ಸ್ಕೇ ನ್ಯೂಸ್ ಮುಲುಬಾಗಿಲು ಡಿಜಿಟಲ್ ಸುದ್ದಿ ವಾಹಿನಿಗೆ ಸ್ವಾಗತ ಸಂ্মানದ ಶ್ರೀ ನಮಿಯರು ಚಂದ ወಕೀಲ್ರು ಎಲ್ಲರಿಗೂ 반갑습니다 ಅಂತ ಹೇಳಿ ಶುಭವಾಗಲಿ ವೇದಿಕೆಯ ಮೇಲೆ ಮತ್ತವರು ಪ್ರೀಸೆಂಟ್ ನಿರ್ದೇಶಕರಾಗಿರ್ತಕ್ಕಂತ ರವಭೇತಣ್ಣವರ ಹಾಗೂ ಮಾಜಿ ನಗರಸಭೆ ಅಧ್ಯಕ್ಷರಾಗಿರ್ತಕ್ಕಂತ ಎಮ್ಮ ಮೂಲ್ಯಣ್ಣವರ ಹಾಗೂ ತಾಲೂಕು ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂತ ಮಾಜಿ ಮುನ್ಸಾಮ್ ಗೌಡ್ರೆ ಹಾಗೂ ನಮ್ಮ ಯುವ ಮುಖಂಡರು ಧರಳಿ ಜಗದೀಶನವರೇ ಹಾಗೂ ನಮ್ಮ ಸಹಕಾರಿ ಧೋರಣರಾಗಿರ್ತಕ್ಕಂಥ ಲಕ್ಷ್ಮಣ ಹಾಗೂ ನಮ್ಮ ಹಿಡಲಿ ಸೋಮಶೇಖರ್ ಅಣ್ಣವರೆ ಶಂಕರಪ್ಪನವರೆ ಹಾಗೂ ಮುನಿಪೌಣವರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಹಮ್ರಮ್ಮ ಅವರೇ ಹಾಗೂ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ವಸಂತ ಅವರೇ ಹಾಗೂ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ರಘು ಅವರೇ ಹಾಗೂ ಮತ್ತೋರ್ವ ನಗರಸಭಾ ಸದಸ್ಯ ಆಗಿರ್ತಕ್ಕಂಥ ಅವರೇ ಹಾಗೂ ನಮ್ಮ ಕೋದೊಂಡವರೆ ಶಂಕರೇಗೌಡ್ರೆ ಹಾಗೂ ನಮ್ಮ ತಾಲ್ಲ ಪಂಚಾಯತ್ ಸದಸ್ಯ ಮಾಜಿ ಕಿಶನ್ ಅವರೇ ಹಾಗೂ ತಾಲ್ ನಮ್ಮ ಪೀಳಿಯಾಗಿರ್ತಕ್ಕಂಥ ವಿಜಯ್ ಅವರೇ ಮುಡ್ಕೊಂಡು ಕಳಿಸ್ಬಿಡ್ ಮುಡ್ ಕಳಿಸ್ಬಿಡೋದೇನಾ ಹಾಗೂ ಈ ಊರಿನ ಮುಖಂಡರು ಹಾಗೂ ಹಿತೈಶಿ ನನ್ನ ಪ್ರೀತಿಯ ಸ್ನೇಹಿತರು ಆಗಿರ್ತಕ್ಕಂಥ ಹೋದ್ರ ಆಗಿರ್ತಕ್ಕಂಥ ಹರೀಶ್ ಮತ್ತೆ ಎಲ್ಲ ಮುಖಂಡರು ಹಾಗು ನಮ್ಮ ಮೋನವರು ಎಲ್ಲ ನಾವು ಸಿಎಂ ಬರ್ಬೇಕು ಮಾಧ್ಯಮಿಕರು ಹಾಗೂ ವಿಶೇಷವಾಗಿ ಪಂಚಾಯತಿ ಸದಸ್ಯರು ನಮ್ಮ ನಮ್ಮ ಬಾಬು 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 ಆನಂದ್ ಸೊ ಎಲ್ಲ ಸದಸ್ಯರು ಸೇರಿದ್ರಿ ಇವತ್ತೇನು ಅಭಿವೃದ್ಧಿ ಕೆಲ್ಸಕ್ಕೋಸ್ಕರ ನಮ್ಮ ಕಾಮಗಾರಿಗೋಸ್ಕರ ನಮ್ಮ ಯಾವಾಗ ಮುಂದೆ ಮುಂದೆ ನಮ್ಮ ಸಂತೋಷ ಎಲ್ಲ ಬಂದಿದ್ದಾರೆ ರಾಜ್ರು ಹಾಗೂ ಎಲ್ಲ ವೇದಿಕೆ ಮೇಲೆ ಮೊಬೈಲ್ ಇರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರ ಬಂಧುಗಳೇ ವಿಶೇಷವಾಗಿ ಕಾಮಗಾರಿ ಬಗ್ಗೆ ಇನ್ನೊಂದು ರೋಡ್ ಮೈನ್ ರೋಡ್ ಇಂದ ರೋಡ್ ಪೂಜೆಗೆ ಇನ್ನೊಂದ್ಸರಿ ಬರ್ತೀನಿ ಅದಾದ್ಮೇಲೆ ಕಗ್ನಹಳ್ಳಿಯಿಂದ ಮೇನ್ ರೋಡ್ ಇಂದ ಕಗ್ನಳ್ಳಿ ರೋಡ್ ವರ್ಗ ಪೂಜೆಗೆ ಬರ್ತೀನಿ ಪೂಜೆಗೆ ಬರ್ತೀನಿ ಸಾಕಷ್ಟು ಎಡಳಿ ಮೇನ್ ರೋಡ್ ಇಂದ ಅಪ್ ಟು ಎಡಳಿ ದೂರಿ ಇದಕ್ಕೆ ಹೋಗ್ತದೆ ಜತೆಲಿಕ್ಕೆ ಅದೊಂದು ಮೂರು ಕೋಟಿ ರೂಪಾಯಿ ಅಮೌಂಟ್ ಹಾಕಿದೀನಿ ಅದಕ್ಕೆ ಪೂಜೆಗೆ ಬರ್ತೀನಿ ಇನ್ನು ಎದಕ್ಕೆ ಎದಕ್ಕಿಂತ ಮುಖ್ಯವಾಗಿ ಇಂದ ಏನು ಮೈನ್ ರೋಡ್ ಜೀರೋ ಇಂದ ಅಪ್ ಟು ನಮ್ಮ ಬಾರ್ಡರ್ ಕುಟಳ್ಳಿ ಬಾರ್ಡ್ರೋಡ್ ಮಾಡ್ತಿದ್ವಿ ಮೈನ್ ರೋಡ್ ಮೈನ್ ರೋಡ್ ಅದು ಬಿಎಂ ಸಿ ಆಗಿದೆ ಸೊ ಅದು ಪೂಜೆಗೆ ಬರ್ತೀವಿ ಬರ್ತೀವಿ ಪೂಜೆಗೆ ಬರ್ತೀವಿ ಇದಾದ್ಮೇಲೆ ಸಾಕಷ್ಟು ಚಿಕ್ಕ ಪುಟ್ಟ ಕೆಲಸ ಆಗ್ತಾ ಇದೆ ಅದನ್ನ ಆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ ಈಗಾಗಲೇ ನನ್ನ ಕೊರತೆ ಬಗ್ಗೆ ನನ್ನ ನೋವು ಬಗ್ಗೆ ನನ್ನೆಲ್ಲ ಸಾಕಷ್ಟು ಮುಖಂಡರು ಕೂಡ ಮಾತಾಡಿದರು ಸಾಕಷ್ಟು ವಿಷಯ ಮಾತಾಡಿದ್ರು ಈಗ ಒಂದು ಹೊಸ ಟ್ರೆಂಡ್ ಆಗ್ಬಿಟ್ಟಿದೆ ಏನಂತಂದ್ರೆ ಮಾಡಿ ಹೊಸ ಟ್ರೆಂಡ್ ಆಗ್ಬಿಟ್ಟಿದೆ ನನಗೆ ಯಾರೇ ಶಾಸಕ ಸಿಗ್ಲಿ ಹೊಸ ಶಾಸಕರು ಹಳೆ ಶಾಸಕರು ಕಾಂಗ್ರೆಸ್ ಬಿಜೆಪಿಯವರು ಜೆಡಿಎಸ್ ಯಾರೇ ಸಿಗ್ಲಿ ಗುರು ಏನ್ ನಡೀತದೆ ಗುರು ಏನ್ ಹಿಡಿತದೆ ಸಿಎಂ ಕೊಡ್ತಾನ ಈಗ ಬೆಳಗ್ಗೆ ಬಂದು ಕೂತ್ಕೊಂಡು ಏನ್ ಬೇಕಿಂದ ವಾಂತಿ ಸಂಕ್ರಾಂತಿ ಕಾಂತಿ ಏನು ಈ ಜನಕ್ಕೆ ಏನಾಗಿದೆ ಈಗ ಮರಳು ಮಾಡ್ತಾವ ಈ ಸಂಕ್ರಾಂತಿ ಸರಿ ನವಂಬರ್ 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 ಅಂತ ಮರಳು ಮಾಡ್ತಾವ ಇದಕ್ಕಿಂತ ಮುಂಚೆ ಏನ್ ಮಾಡಿದ್ರು ಆಲಸ ಸಾಲಸ ಸಾಲಸ ಈ ಸಿದ್ದರಾಮಯ್ಯ ಒಂದು ಟೆಕ್ನಿಕ್ ಗೊತ್ತು ಏನಂತಂದ್ರೆ ಈ ಜನಕ್ಕೆ ಹೆಂಗ್ ಮರಳಿ ಮಾಡ್ಬೇಕಂತ ಚೆನ್ನಾಗ್ ಗೊತ್ತು ಎಲ್ಲ ಅಧಿಕಾರ ಬಗ್ಗೆ ಬಿಟಾಕ್ಬೇಕು ಅದ್ರ ಅಧಿಕಾರಿ ಬಗ್ಗೆ ಬಿಟ್ಬೇಕು ಸರ್ಕಾರ ಬಗ್ಗೆ ಬಿಟಾಕ್ಬೇಕು ಏನೋ ಒಂದ್ ಒಂದು ವಿರೋಧ ಮಾಡ್ಬೇಕು ಬಿಡುವುದು ಜನ ಏನ್ ಮಾಡೋದು ಚರ್ಚೆ ಒಳಗಾಗಬೇಕು ಚರ್ಚೆಗೆ ಇದಕ್ಕಿಂತ ಮುಂಚೆ ಏನಾಯ್ತು ಸಮೀಕ್ಷೆ ವಾರ್ಡ್ ಮಾಲ್ ವಾಲ್ ಅಂಟ ವೀರ್ ಮಾಲ್ ಗೌರ್ ಅಂಟ ವಾರ್ಡ್ ಅಂಟ ವೀರ್ ಅಂಟ ಅಂತ ಅದೊಂದು ಸಮೀಕ್ಷೆ ಅದಾದ್ಮೇಲೆ ಆರ್ ಎಸ್ ಎಸ್ ಇದಾದ್ಮೇಲೆ ಇದೇನಾಗುತ್ತೆ ಜನ ಮರಿಬೇಕು ಈ ಜನ ಬರೀ ಈ ಎಪ್ಪತ್ತೆರಡು ಜನ ಹೊಸ ಶಾಸಕರು ಆಗಿದಿರಿ ಬಹುಶಃ ನಮ್ಗಾಗಿರ್ತಕ್ಕಂತ ಶಾಪ ಇದು ಬಹುಶಃ ಸರ್ಕಾರ ತಟ್ಟುತ್ತೆ ಆದಷ್ಟು ಬೇಗ ತಟ್ಟುತ್ತೆ ಅಷ್ಟು ಬೇಗ ಇರಲ್ಲ ತಟ್ಟುತ್ತೆ ಅದು ನವೆಂಬರ್ ಏನಾಗುತ್ತೆ ನೋಡ್ಬೇಕು ನಾನು ಕೂಡ ಕುತೂಹಲ ಕಾಯ್ತಿದ್ರೆ ವಾಂತಿನ ಬೇದಿನ ಇಲ್ಲಾಂದ್ರೆ ಕ್ರಾಂತಿನ ಅಂತ ನೋಡ್ಬೇಕಿದ್ರು ನವಂಬರ್ ಕ್ರಾಂತಿನ ಇಲ್ಲ ವಾಂತಿನ ಇಲ್ಲ ಬೇದಿನ ಅಂತ ನೋಡ್ಬೇಕು ಏನೇನಾಗುತ್ತೆ ನೋಡ್ಬೇಕಾಗುತ್ತೆ ಸೊ ಅದರಿಂದ ಇವತ್ತಿನ ಏನೇ ಶಾಸಕರು ಬೇರೆ ಬೇರೆ ತಾಲೂಕಲ್ಲಿ ನಮ್ಗೆ ಎಪ್ಪತ್ ಕೋಟಿ ಹೋದ್ರೆ ಎಂಬತ್ ಕೋಟಿ ಇದೇ ಶಾಸಕರು ಮುಳುಗಾಗಲಿದ್ದಾಗ ನನ್ನ ಕೋಲಾರದಲ್ಲಿ ಮಾತ್ರ ಶಾಸಕರು ಇದೇ ಕೋಲಾರ ಮುಳುವಾಗಲಿದ್ದಾಗ ಶಾಸಕರಿದ್ದಾಗ ಸಾವಿರ ಕೋಟಿ ತಂದರು ಇವತ್ತು ಅದೇ ಬೈಲ್ ನೂರಾರು ಕೋಟಿ ಬರ್ತಾ ಇದ್ದಾರೆ ನೂರು ಕೋಟಿ ರೀಚ್ ಆಗಿಲ್ಲ ಇವತ್ತು ಅದೇ ಕೋಟಿ ಕಾರ್ಯಕ್ರಮ ಹೆಂಗಿದೆ ಅದೇ ಶಾಸಕರು ಮುಳುಭಾಗಲಿದ್ದಾಗ ಸಾವಿರದ ಐನೂರು ಕೋಟಿ ತಂದಿದಂತ ಪತ್ರ ಬರ್ಸಿದ್ರು ನಾನು ಸಾವಿರದ ಐನೂರು ಕೋಟಿ ಸಿದ್ದರಾಮಯ್ಯನ ಕೊಟ್ಟವನೇ ಇರ್ತಾರೆ ಸೊ ಅದೇ ಶಾಸಕರು ನನಗೆ ಎಪ್ಪತ್ ಕೋಟಿ ಕೊಟ್ಟವಾಗ್ ಸಾವಿರದ ಐನೂರು ಕೋಟಿಯಲ್ಲಿ ಎಪ್ಪತ್ ಕೋಟಿ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ ಎಪ್ಪತ್ತು ಕೋಟಿ ನಾನು ಈಗ ಅಪಾಜಿ ಅವ್ರಿಗೆ ಹೇಳ್ಕೊಂಬತ್ತ ಇದ್ರೆ ಒಂದು ಸಿ ಸಿ ರೋಡ್ ಒಂದು ಕಿಲೋಮೀಟರ್ ಮಾಡ್ಬೇಕು ಒಂದು ಕೋಟಿ ಇಪ್ಪತ್ತು ಲಕ್ಷ ಬೇಕು ತಾರ್ ರೋಡ್ ಮಾಡ್ಬೇಕಾದ್ರೆ ಎಂಬತ್ತೇಳು ಲಕ್ಷ ಬೇಕು ಇಪ್ಪತ್ತೈದು ಕೋಟಿ ಕೊಟ್ಟು ಯಾವ ರೋಡ್ ರೋಡ್ ಹಾಕ್ತೀನಿ ನಾನು ಎಲ್ಲ ಕೇಳ್ತೀನಿ ನಿಮ್ಗೆ ಏನ್ ತಪ್ಪಿಲ್ಲ ನೀವ್ ಅಧಿಕಾರ ಇದೆ ನಾನು ದಂಡಿಸ್ಬೇಕು ನನ್ ಕೇಳ್ಬೇಕು ಅದ್ ನನ್ನ ಪರಿಸ್ಥಿತಿ ಯಾರು ಕೇಳ್ಬೇಕು ಅಷ್ಟೋ ಇಷ್ಟೋ ಶಸಿಗಳನ್ನು ಮಾತಾಡಿ ಬುದ್ದಾಡಿ ಬೇರೆ ಅಮೌಂಟ್ ತರ್ತಾ ಇದ್ದೀನಿ ಬೇರೆಯವ್ರಿಗೆ ಅದು ಇಲ್ಲ ಸಸ್ಯದಲ್ಲಿ ಯಾವ ಪಾಯಿಂಟ್ ಹಾಕೊಂಡ್ರೆ ಎಲ್ಲ ವೀಕ್ನೆಸ್ ಇದೆ ನೋಡ್ಕೊಂಡು ವೀಕ್ನೆಸ್ ಮಾತಾಡ್ತಾ ಇದ್ರಿ ಸ್ವಲ್ಪ ಅಮೌಂಟ್ ಕೊಡ್ತಾರೆ ಸ್ವಲ್ಪ ತಗೊಳ್ಳ ಏನ್ ಕೊಡ್ತಾರೆ ನಮ್ಮ ಎನ್ ಸಿ ರೆಡ್ಡಿ ಅದಲ್ಲ ಅದಲ್ಲ ರಾಮಯ್ಯ ಫಲಂ ರಾಮಯ್ಯ ಫಲಂ ಅಂತ ಹೇಳಿದ ಮೂರ್ ಸಲ ನಾನೇ ಅಮ್ಮ ಇದ್ದವ್ರು ಹೋಗಿಲ್ಲ ಯಾಕೆ ಹೇಳು ಈ ಕೋರ್ಟ್ ಬೋರ್ಡ್ರು ನಿಮಗೆ ಕೊಡೋದು ಕೊಡಲ್ಲ ಅಂತ ಗೊತ್ತು ಅದಕ್ಕೆ ಆದ್ರೂ ಹಿಂದೆ ತಗೊಂಡ ಹಿಂದೆ ತಗೊಂಡ ಈಗ ಹತ್ತು ವಾಪಸ್ ಕರ್ಕೊಂಡ್ಬಿಟ್ಟಿ ಕೋರ್ಟ್ ಹೋಗ್ಬಿಟ್ಟು ಸೊ ಅದರಿಂದ ಈ ಪರಿಸ್ಥಿತಿ ಏನೋ ಈ ಕೋರ್ಟ್ ಬಗ್ಗೆ ಕಲಿಸಿದ್ದಾರೋ ಇದೇ ಸ್ಟೇಟ್ ಗೌರ್ಮೆಂಟ್ ಅವ್ರೆ ಸೆಂಟ್ರಲ್ ಗೌರ್ಮೆಂಟ್ ಕೇಸ್ ಹಾಕಿ ಅಮರ್ಟ್ ಆಗಮ್ ಇವತ್ತು ಎಲ್ಲಾ ಶಾಸಕರು ಸೇರಿ ಕೋರ್ಟ್ ಹೋಗಬೇಕು ಅನ್ಕೊಂಡಿದ್ವಿ ಸ್ವಲ್ಪ ಫ್ರೀ ಆಗಿದ್ದ ಬೇಗ ಹೋಗ್ಬಿಟ್ಟ ಸೊ ಅದರಿಂದ ಮುಂದಿನ ದಿವಸ ನಮ್ ನ್ಯಾಯ ಸಿಗ್ಬೇಕಾದ್ರೆ ಕೋರ್ಟ್ ಮೊರೆ ಹೋಗ್ತಾರೆ ಇನ್ನು ಎರಡು ವರ್ಷ ಇದೆ ಕೈಲಾದಷ್ಟು ನೀವೇನ್ ನನಗೆ ಭಿಕ್ಷೆ ಕೊಟ್ಟಿದ್ರಿ ಕೈಲಾದಷ್ಟು ಈ ಕೆಲಸನ ಮಾಡ್ತೀನಿ ಖಂಡಿತವಾಗ್ಲು ಮಾಡ್ತೀನಿ ತಾರತಮ್ಯ ಮಾಡೋದಿಲ್ಲ ನನಗೆ ಹೋಗ್ತಾರತಕ್ಕಂಥ ಪಾಸ್ಗೆ ಸರ್ಕಾರ ಸಿಕ್ಬಿಟ್ಟಿದ್ರೆ ಕತೆ ಬೇರೆ ಆಗ್ತಾ ಇದೆ ಬಟ್ ಏನ್ ಮಾಡೋದನ್ನ ಪರಿಸ್ಥಿತಿ ಸರಿಯಿಲ್ಲ ದಯವಿಟ್ಟು ನಾನು ನಿಮ್ಮೂರಿಗೆ ಬರ್ತೀನಿ ನಿಮ್ಮ ಹತ್ರ ಇರ್ತೀನಿ ನಿಮ್ಮ ಹವಾಗ್ ಇರ್ತೀನಿ ನೀವ್ ಹಾಕಿ ತಿಂತೀನಿ ದಯವಿಟ್ಟು ನಿಮ್ಮ ಹಬ್ಬವಾಗಿ ಇರ್ತೀನಿ ಖಂಡಿತವಾಗಿ ನಾನು ಬೇರೆ ಏನು ಇದ್ ಮಾಡಕ್ ಆಗಲ್ಲ ಬಟ್ ತಾಳ್ಮೆಯಿಂದ ಇರೋಣ ನಮಗೂ ಒಳ್ಳೆ ಕಾಲ ಬರ್ತಾ ಬಂದೇ ಒಂದೇ ಬರುತ್ತೆ ತಾಳ್ಮೆಯಿಂದ ಇರೋಣ ತಾಳ್ಮೆ ನಮ್ಗೆ ದೇವ್ರ ಪರೀಕ್ಷೆ ಮಾಡ್ತಾವೆ ತಾಳ್ಮೆಯಿಂದ ಇರೋಣ ರಾಜಕಾರಣ ಬಂದಷ್ಟೇ ಇವೆಲ್ಲ ಕಲಿಬೇಕು ಕಲಿಸ್ತಾ ಇದ್ದಾರೆ ಸರ್ಕಾರ ಕಲಿಸ್ತಾ ಇದೆ ಅಂತ ಹೇಳ್ತಾ ಇವತ್ತು ಚಿಕ್ಕ ಪುಟ್ಟ ಚಿಕ್ಕಾಪುಟ್ಟ ಕಾರ್ಯಕ್ರಮಗಳೆಲ್ಲ ಮಾಡ್ಕೋ ಬಂದ ತಾಲೂಕಿನ ಎಂಬತ್ತಾರು ಕಡೆ ಪೂಜೆ ಮಾಡ್ತಾ ಇದೀನಿ ಕೈಲಾದಷ್ಟು ಎಂಬತ್ತಾರು ಪೂಜೆ ಮಾಡ್ಬೇಕು ಇನ್ನು ಇವ್ನ ಇಪ್ಪತ್ತೈದು ಕೋಟಿ ಮನೆ ಕೊಟ್ಟಿದ್ದಾರೆ ಅದು ವರ್ಕ್ ಅಲಾಟ್ ಮಾಡಿದ್ರಿ ಅದು ದೊಡ್ಡ ಮಾತನಾಡಿ ಕೂಡ ಮೇನ್ ರೋಡ್ ಇಂದ ಹಾಕಿದ್ರಿ ಒಂದೂವರೆ ಕೋಟಿ ಅಮೌಂಟ್ ಹಾಕಿದ್ರಿ ಆಯ್ತಲ್ವಾ ಸೊ ಅದರಿಂದ ನನ್ನ ಕೈಲಾದಷ್ಟು ಕೆಲಸಗಳು ನಾನು ಮಾಡ್ಕೊಂಡ್ ಮಾಡ್ತಾ ಇದ್ರಿ ಖಂಡಿತವಾಗ್ಲು ನಿಮ್ಮ ನಿಮ್ಮ ಒಂದು ವಿಶಸ್ ನಿಮ್ಮ ಆಶೀರ್ವಾದ ಶಾಸನ ಅಲ್ಲಿಂದ ಅಂತ ಹೇಳ್ತಾ ಇವತ್ತು ಬಲ್ಲಾ ಪಂಚಾಯಿತಿಯಲ್ಲಿ ಎಲ್ಲಾ ಸಾಕಷ್ಟು ದೂರ ನಮ್ಮ ವಿಜೃಂಭಣೆಯಿಂದ ಬರ್ಮಾಡ್ಕೊಂಡು ಸಾಕಷ್ಟು ಕಾಮಗಾರಿಗಳಿಗೆ ಪೂಜೆಗೆ ವ್ಯವಸ್ಥೆ ಮಾಡ್ಕೊಂಡಿರಕ್ಕೆ ನಿಮಗೆ ಧನ್ಯವಾದಗಳೇ ಅಂತ ನನಗಾಗ್ಲೇ ನಮ್ಮ ಎಂಬಾರ್ ಮೊಳಿಯವರಿಗೆ ಮತ್ತು ನಮ್ಮ ಏನು ನಮ್ಮ ರೇಪುರ ಹೇಳ್ಕೊ ಮತ್ತೆ ಇದೆ ನೆಕ್ಸ್ಟ್ ಅರವತ್ತು ಪರ್ಸೆಂಟ್ ಇಂದ ಐವತ್ತು ಪರ್ಸೆಂಟ್ ಯುವಕರಿಗೆ ದಿನಿಸೋಣ ಇವತ್ತು ಮುಳುಗಾಗ ಯುವಕರಿಗೆ ಅವಕಾಶವನ್ನು ಕೊಡಬೇಕು ಯುವ ರಾಜಕಾರಣ ಬರಬೇಕು ಮುಂದಿನ ಪೀಳಿಗೆ ಎಲ್ಲ ಪಕ್ಷ ಕಟ್ಟಬೇಕಾದ್ರೆ ಎಲ್ಲಾ ಪಕ್ಷದಲ್ಲಿ ಕಟ್ಟಬೇಕಾದ್ರೆ ಯುವಕರು ಮುಂದೆ ಬರ್ಬೇಕಂತ ಹೇಳ್ತಾ ಸೊ ಮುಂದಿನ ಇದಕ್ಕೆ ಅವಕಾಶ ಕೊಡ್ತಕ್ಕೂ ಹೊಂದಿಸ್ತಾ ಸೊ ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ಪಂಚಾಯತಿ ವೈಸ್ ನಾನು ಮತ್ತು ನಮ್ಮ ಅಧ್ಯಕ್ಷರು ನಮ್ಮ ಕಾರ್ಯದರ್ಶಿಗಳು ಸಾಕಷ್ಟು ಮುಖಂಡರು ಸೇರ್ಕೊಂಡು ಪಂಚಾಯತ್ ಬರ್ತಾ ಇದ್ದೀನಿ ಇದೇ ತಿಂಗಳು ನವೆಂಬರ್ ಮೂವತ್ತನೇ ತಾರೀಕು ಕುಮಾರಸ್ವಾಮಿ ಅವರು ಇದೇ ತರ ತಿಂಗಳು ನವೆಂಬರ್ ಮೂವತ್ತನೇ ತಾರೀಕು ಕುಮಾರಣ್ಣ ಬರ್ತಾ ಇದಾರೆ ಅವ್ರ ಮುಂದೆ ನಮ್ಮ ನೌಕರನ್ನ ಹೇಳ್ಕೊಳ್ಳೋಣ ಸೆಂಟ್ರಲ್ ಗೌರ್ಮೆಂಟ್ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ ನಮ್ಮೂರಿಗೆ ಯಾರಾದ್ರೂ ಅಂತ ಕೇಳ್ಕೊಳ್ಳೋಣ ಇದಕ್ಕೋಸ್ಕರ ನವೆಂಬರ್ ಮೂವತ್ತನೇ ತಾರೀಕು ಬರೋದ್ರಿಂದ ನಾನು ಪಂಚಾಯತಿಗೆಲ್ಲ ಬಂದು ನಿಮ್ಮನ್ನು ಮಾತಾಡೋಕೆ ಬರ್ತಾ ಇದ್ದೀನಿ ಕುಮಾರಸ್ವಾಮಿ ಅವ್ರು ಬರ್ತಾ ಇದಾರೆ ನನಗೂ ಒಂದ್ ಒಂದು ಕಡೆ ಕೊರತೆ ನಮ್ಗೆ ನಾನು ಏನು ನಮ್ಮ ಡಿ ಸಿ ಸಿ ಬ್ಯಾಂಕ್ ಮತ್ತು ಕೋಮು ಗೆಲ್ಸಿದ್ದಾದ್ಮೇಲೆ ನಿಮ್ಗೆ ಎಲ್ಲರಿಗೊಂದು ಊಟ ಇತ್ತು ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಕರ್ಕೊಂಡ್ಬಂದು ಅವ್ರ ಜೊತೆ ಊಟ ಮಾಡೋ ಮುಖಾಂತರವಾಗಿ ತಾಲೂಕಿಗೆ ಏನಾದ್ರು ಕೊಡುಗೆ ಕೊಡೋಣ ಅಂತ ಹೇಳ್ತಾ ತಗೋಣ ಅಂತ ಹೇಳ್ತಾ ನಿಮ್ಮೆಲ್ಲರ ಆಶೀರ್ವಾದ ಇಲ್ಲಿ ಅಂತ ಮುಗಿಸ್ತೀನಿ ಜೈ ಕರ್ನಾಟಕ ನಾನು ನಾನು ಮಾಡ್ಕೊಳಕ್ ಆಗ್ಲಿಲ್ಲ ಇಪ್ಪತ್ ಮೂರ್ ಗೆಲ್ಸಿದ್ರಿ ಒಂದ್ ಮಾತು ಕೇಳಿದ್ರಿ ನಾನು ಕೇಳ ಆಗ್ಲಿಲ್ಲ ಬರಗ ಪಂಚಾಯತ್ ಎಲ್ಲಾ ಕಾಲೇಜಿನವರು ಮಾತು ಕೇಳಿದ್ರೆ ನೀವೇನು ಮಾಡ್ಕೊಂಡು ನಮ್ಮ ಸ್ಟ್ಯಾಚು ಮಾಡ್ಕೊಡಿ ಅಂತ ಕೇಳಿದ್ರಿ ಇವತ್ತು ನಾನು ನಿಮ್ಗೆ ಭಾಷೆ ಕೊಡ್ತಾ ಇದೀನಿ ಅರಿವ್ರ ಮುಖಾಂತರ ಪಂಚಾಯತ್ ಎಲ್ಲಾ ಮುಖಂಡರ ಮುಖಾಂತರ ನಾವೆಲ್ಲ ಪಕ್ಷದ ಮುಖಂಡರ ಮುಖಾಂತರ ಆದಷ್ಟು ಬೇಕಾದು ನಿರ್ಮಾಣ ಮಾಡಿ ಅದ್ರ ಉದ್ಘಾಟನೆ ಬರ್ತೀನಿ ಅಂತ ನಮ್ಗೆ ಮಾತು ಕೊಡ್ತಾ ಇದ್ರಿ ಹಾಗೂ ಪಂಚಾಯತಿ ಬಿಲ್ಡಿಂಗ್ ಅಮೌಂಟ್ ಹಾಕಿದ್ದೀನಿ ಪಂಚಾಯತ್ ಬಿಲ್ಡಿಂಗ್ ಕಟ್ಟಿಂಗು ನಾನು ಮುಂದೆ ಬರ್ತಾ ಇದ್ದೀನಿ ಮುಂದಿನ ಪೂಜೆಗೆ ಬರ್ತೀನಿ ಎರಡನ್ನೂ ಮುಂದೆ ಮುಗಿಸ್ಕೊಂಡು ಖಂಡಿತವಾಗಿ ಹೋಗ್ತೀನಿ ಅಂತ ಹೇಳ್ತಾ ಅವಕಾಶ ಮಾತು ಮುಕ್ತಾರೆ ಎಲ್ ಮಾಡಿದ್ರೆ